ಶ್ರೀ ವಿದ್ಯಾ ಮಂತ್ರ ಹಿಂದೂ ತಂತ್ರ ಮತ್ತು ಉಪಾಸನಾ ಪದ್ಧತಿಗಳಲ್ಲಿ ಅತ್ಯಂತ ಶಕ್ತಿಶಾಲಿ ಮತ್ತು ಗೌಪ್ಯವಾದ ಮಂತ್ರಗಳಲ್ಲಿ ಒಂದು. ಇದು ವಿಶೇಷವಾಗಿ ತಂತ್ರಶಾಸ್ತ್ರದಲ್ಲಿ ದೇವಿ ಉಪಾಸಕರಿಗೆ ಪರಮಾತ್ಮ ಸಾಕ್ಷಾತ್ಕಾರದ ಮಾರ್ಗವನ್ನು ತೋರಿಸುವುದಾಗಿ ಪರಿಗಣಿಸಲಾಗುತ್ತದೆ. ಶ್ರೀ ವಿದ್ಯಾ ಮಂತ್ರದ ಮಹತ್ವ: ಅದ್ವೈತ ತತ್ವದ ಪ್ರತೀಕ. ಶ್ರೀ ವಿದ್ಯಾ ಉಪಾಸನೆ ಪರಾಶಕ್ತಿಯ ಆರಾಧನೆಯಾಗಿದ್ದು, ಅದ್ವೈತ ವೇದಾಂತ ಮತ್ತು ತಂತ್ರಶಾಸ್ತ್ರದ ಸುಂದರ ಸಮನ್ವಯವಾಗಿದೆ. ಶಕ್ತಿಯ ಆರಾಧನೆ: ಇದು ಪರಾಶಕ್ತಿಯಾದ ಲಲಿತಾ ತ್ರಿಪುರಸುಂದರಿಯ ಮಂತ್ರವಾಗಿದ್ದು, ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯಕ. ಮೋಕ್ಷಕ್ಕೆ ಮಾರ್ಗ: ಇದು ಕೇವಲ ಭೌತಿಕ ಲಾಭಗಳಿಗೆ ಮಾತ್ರವಲ್ಲ, ಜೀವನದ ಪರಮ ಗುರಿಯಾದ ಮೋಕ್ಷದತ್ತ ಒಯ್ಯುತ್ತದೆ. ಯೋಗ ಮತ್ತು ಧ್ಯಾನದಲ್ಲಿ ಸಹಾಯ: ಶ್ರೀ ವಿದ್ಯಾ ಉಪಾಸನೆ ಮಾಡುವವರು ಅವರ ಮನಸ್ಸನ್ನು ನಿಯಂತ್ರಿಸಿ ಆಂತರಿಕ ಶಕ್ತಿಯನ್ನು ಬೆಳೆಸಲು ಸಾಧ್ಯವಾಗುತ್ತದೆ. ಶ್ರೀಚಕ್ರ ಪೂಜೆಯೊಂದಿಗೆ ಸಂಬಂಧ: ಶ್ರೀ ವಿದ್ಯಾ ಮಂತ್ರವನ್ನು ಶ್ರೀಚಕ್ರ ಪೂಜೆಯಲ್ಲಿ ಉಪಯೋಗಿಸಲಾಗುತ್ತದೆ. ಇದು ಬ್ರಹ್ಮಾಂಡದ ಶಕ್ತಿಯ ಕೇಂದ್ರಬಿಂದು. ಶ್ರೀ ವಿದ್ಯಾ ಮಂತ್ರವು ಸಾಧಾರಣ ಜನರಿಗೆ ಸುಲಭವಾಗಿ ಲಭ್ಯವಿರುವುದಿಲ್ಲ. ಇದನ್ನು ದೀಕ್ಷಿತ ಗುರುಗಳಿಂದಲೇ ಸ್ವೀಕರಿಸಬೇಕು. ಶುದ್ಧ ಹೃದಯದಿಂದ ಉಪಾಸನೆ ಮಾಡಿದರೆ ಮಾತ್ರ ಇದರ ಪೂರ್ಣ ಶಕ್ತಿ ಅನುಭವಿಸಬಹುದು.